ಇಂದಿನ ಹಾಜರಾತಿಯ ಸಮಯದೊಳಗ ಒಂದು ಸುಂದರವಾಗಿರ್ತಕ್ಕಂಥ ಚಟುವಟಿಕೆ ಯಾವುದು? ಸಮಾಜ ವಿಜ್ಞಾನದ ಪಾಠ ಹೆಸರು ಯಾವುದು? ಭಾರತದ ಪ್ರಥಮ ಸ್ವಾತಂತ್ರ್ಯ ಸಂಗ್ರಾಮ ಅನ್ನುವಂತ ಪಾಠದ ಪ್ರಮುಖ ಘಟನಾವಳಿಗಳನ್ನು ನೀವು ಹೇಳ್ತಾ ಹೋಗ್ಬೇಕು.
ಸಂಗ್ರಾಮ.
ಹಾ, ಪ್ರಥಮವಾಗಿ ಆದಿಲ್ಲ.
ಎಸ್ ಸರ್, ಭಾರತದ ಪ್ರಥಮ ಸ್ವಾತಂತ್ರ್ಯ ಸಂಗ್ರಾಮ ಹದಿನೆಂಟುನೂರ ಐವತ್ತೇಳು ಐವತ್ತೆಂಟು.
ಹನುಮ ಹನುಮವ್ವ.
ಹದಿನೆಂಟುನೂರ ಐವತ್ತೇಳರ ಭಾರತೀಯರ ಹೋರಾಟವನ್ನು ಕೇವಲ ಸಿಪಾಯಿಗಳ ದಂಗೆ ಎಂದು ಬ್ರಿಟಿಷರು ಪರಿಗಣಿಸಿದರು.
ಹಶಿನಾ ಆಪ್ಷನ್ ಅಲ್ವಾ? ಹಾ, ಕಾವೇರಿ.
ಎಸ್ ಸರ್, ಹದಿನೆಂಟುನೂರ ಐವತ್ತೇಳರ ಹೋರಾಟವು ಭಾರತದ ಇತಿಹಾಸದಲ್ಲಿ ಹೊಸ ರಾಜಕೀಯ ಪ್ರಜ್ಞೆಯನ್ನು ಸೃಷ್ಟಿಸಿತು.
ಖುಷಿ.
ಹದಿನೆಂಟುನೂರ ಐವತ್ತೇಳರ ಪ್ರಥಮ ಸ್ವಾತಂತ್ರ್ಯ ಸಂಗ್ರಾಮಕ್ಕೆ ಹಲವು ಕಾರಣಗಳು.
ಮಧು.
ಎಸ್ ಸರ್, ರಾಜಕೀಯಕರಣ ಎರಡು, ದತ್ತು ಮಕ್ಕಳಿಗೆ ಹಕ್ಕಿಲ್ಲ ಎಂಬ ನೀತಿ.
ಮಲ್ಲಿಕಾರ್ಜುನ.
ಆಡಳಿತಾತ್ಮಕ ಕಾರಣ ಬ್ರಿಟಿಷರು ಎಲ್ಲ ನಾಗರಿಕ ಮತ್ತು ಉನ್ನತ ಉದ್ದೇಶಗಳನ್ನು ಯುರೋಪಿನವರಿಗೆ ನೀಡಿದರು.
ರೇಣುಕಾ. ಸಮರ್ಥ ರೊಟ್ಟಿ.
ಬ್ರಿಟಿಷರ ವ್ಯಾಪಾರ ಹಿತಾಸಕ್ತಿಯಿಂದಾಗಿ ಗುಡಿ ಕೈಗಾರಿಕೆಗಳು ಮತ್ತು ಸ್ಥಳೀಯ ಕೈಗಾರಿಕೆಗಳು ನಾಶ ಹೊಂದಿದವು.
ಸಂದೀಪ್ ಕರ್ಗುಳಿ.
ಎಸ್ ಸರ್, ಆರ್ಥಿಕ ಕಾರಣ ಭೂಕಂದಾಯ ನೀತಿಯು ಅತ್ಯಂತ ಶೋಷಣ ಶೋಷಣಾತ್ಮಕವಾಗಿತ್ತು.
ಶಿಲ್ಪಾ ಆಪ್ಷನ್ ಅಲ್ಲ ಇವತ್ತು. ಹಾ, ಶಿವರಾಜ.
ಸಾಮಾಜಿಕ ಮತ್ತು ಧಾರ್ಮಿಕ ಸಾಮಾಜಿಕ ಮತ್ತು ಧಾರ್ಮಿಕ ಸಾಮಾಜಿಕ ಮತ್ತು ಧಾರ್ಮಿಕ ಅಂಶಗಳು ಸಹ ದಂಗೆ ಸ್ಫೋಟಕ್ಕೆ ಕಾರಣವಾದವು.
ಗುಡ್. ಶ್ರೀನಿವಾಸ.
ಎಸ್ ಸರ್, ಇಂಗ್ಲಿಷರು ತಮ್ಮ ಜನಾಂಗೀಯ ಶ್ರೇಷ್ಠತಾ ಅಮಲಿನಲ್ಲಿ ಬಿಳಿಯರ ಮೇಲೆ ಹೊರೆ ಹೊರಿಸಿ ಸಿದ್ಧಾಂತವನ್ನು ಆಚರಿಸುತ್ತಿದ್ದರು.
ಸಿದ್ಧಾರ್ಥ ಬಸವನವರ.
ಸಾಮಾಜಿಕ ಮತ್ತು ಧಾರ್ಮಿಕ ಕಾರಣ ಹೋಟೆಲ್ ಮತ್ತು ಕ್ಲಬ್ಗಳಿಗೆ ಭಾರತೀಯರಿಗೆ ಪ್ರವೇಶ ಇರಲಿಲ್ಲ.
ಸಿದ್ದು ಹುಡ್ಯದ.
ಸಾಮಾಜಿಕ ಮತ್ತು ಧಾರ್ಮಿಕ ಕಾರಣ ಭಾರತೀಯರನ್ನು ಅವರು ಹಂದಿ ಮತ್ತು ಕರಿಮನುಷ್ಯರು ಎಂದು ಕರೆಯುತ್ತಿದ್ದರು.
ಸಿಂಧು ಹಡಪಾರ್.
ಸೈನಿಕರ ಕಾಲವನ್ನು ಭಾರತೀಯರ ಸೈನಿಕರಲ್ಲಿ ಅನೇಕ ಸೈನಿಕರು ಪರಂಪರವಾಗಿ ಬಳಸುತ್ತಾರೆ. ಧಾರ್ಮಿಕ ಚಿಹ್ನೆ ಮತ್ತು ಪಟೇಲಗಳನ್ನು ಧರಿಸಬಾರದೆಂದು ನಿಷೇಧಿಸಲ್ಪಟ್ಟಿತು.
ಸ್ವಪ್ನ.
ಸರ್, ಸೈನಿಕ ಕಾರಣಗಳು ಭಾರತೀಯ ಸೈನಿಕರನ್ನು ಅತ್ಯಂತ ದೂರ ಪ್ರದೇಶಗಳಿಗೆ ಕಾರ್ಯನಿಮಿತ್ತ ಹೆಚ್ಚುವರಿ ವೇತನ ನೀಡದೆ ನಿಯೋಜಿಸಲಾಗುತ್ತಿತ್ತು.
ಗುಡ್. ವಿಜಯ್ ಚಲವಾದಿ.
ಸೈನಿಕರ ಕಾರಣ ಭಾರತೀಯ ಸೈನಿಕರಿಗೆ ಅತ್ಯಂತ ಕಡಿಮೆ ಬೆಲೆ ಕಡಿಮೆ ವೇತನ ಇತ್ತು ಮತ್ತು ಮುಂಬಡ್ತಿಯ ಅವಕಾಶಗಳು ಇಲ್ಲದಾಗಿದ್ದವು.
ವಿನಾಯಕ್ ಹಡಪದ.
ಸೈನಿಕ ಕಾರಣ ಲಾರ್ಡ್ ಕ್ಯಾನಿಂಗ್ನ ಸಾಮಾನ್ಯ ಸೇನಾ ಸೇವಾ ಕಾಯಿದೆಯ ಪ್ರಕಾರ ಎಲ್ಲಾ ಸೈನಿಕರು ಬ್ರಿಟಿಷ್ ಆದೇಶದಂತೆ ಎಲ್ಲೆಂದರಲ್ಲಿ ಕಾರ್ಯನಿಮಿತ್ತ ತೆರಳಬೇಕಿತ್ತು.
ಸಹನಾ ಬಾರ್ಕ್ಯಾರ.
ಎಸ್ ಸರ್, ಹದಿನೆಂಟುನೂರ ಐವತ್ತೇಳರಲ್ಲಿ ಒಂದು ಹೊಸ ಮಾದರಿಯ ಬಂದೂಕನ್ನು ಸೇನೆಯಲ್ಲಿ ತೊಡಗಿಸಿದ್ದು ಸಿಪಾಯಿ ದಂಗೆಗೆ ತಕ್ಷಣದ ಕಾರಣವಾಯಿತು.
ಗುಡ್. ತಸ್ಮಿಯಾ.
ಆ ಬಂದೂಕಿಗೆ ಹಂದಿ ಮತ್ತು ಗೋವಿನ ಕೊಬ್ಬು ಬಳಸಲಾಗಿದೆ ಎಂಬ ಸುದ್ದಿ ಕಾಲ್ಗಿಂಚಿನಂತೆ ಸೈನಿಕರಲ್ಲಿ ಹಬ್ಬಿತು.
ಪ್ರತಾಪ.
ಎಸ್ ಸರ್, ಪ್ರಥಮ ಸ್ವಾತಂತ್ರ್ಯ ಸಂಗ್ರಾಮ ಗತಿ ಮೀರತ್ನಲ್ಲಿ ದಂಗೆಯ ಹದಿನೆಂಟುನೂರ ಐವತ್ತೇಳರ ಮೇ ಹತ್ತರಿಂದ ಆರಂಭವಾಯಿತು.
Very good. ನೋಡಿ, ಯಾರ್ಯಾರು ಇವತ್ತ ಶಾಲೆ ತಪ್ಸ್ಯಾರಲ್ಲ ಅವ್ರಿಗೆ ನಾಳೆಗೆ ಶಾಲೆಗೆ ಬಾ ಅಂತ ಹೇಳ್ರಿ. ಹಾ, ತಪ್ಪಿಸ್ಬೇಡ ಅಂತ ಹೇಳ್ರಿ ಅವ್ರಿಗೆ. ವೆರಿ ಗುಡ್, ಎಲ್ಲರಿಗೂ ಧನ್ಯವಾದಗಳು.